ಬೈಲಹೊಂಗಲ ತಾಲೂಕಿನ ದೇವಲಾಪುರ ಗ್ರಾಮದಲ್ಲಿ ದಿನಾಂಕ ಹನ್ನೆರಡರಂದು ರೈತ ಕ್ಷೇತ್ರ ಪಾಠಶಾಲೆ, ಸೋಯಾಬಿನ್ ಬೆಳೆಯ ಕ್ಷೇತ್ರ ಪಾಠಶಾಲೆ ಮತ್ತು ರಾಷ್ಟ್ರೀಯ ಖಾದ್ಯ ತೈಲ ಎಣ್ಣೆಕಾಳು ಅಭಿಯಾನದಡಿ ಎಣ್ಣೆಕಾಳು ಬೆಳೆಗಳ ಸಮಗ್ರ ನಿರ್ವಹಣೆ ಕುರಿತು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸಸಿಗೆ ನೀರನ್ನು ಹಾಕುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆ ಜರುಗಿತು. ಹಾಗೂ ಇದೇ ಸಂದರ್ಭದಲ್ಲಿ ಎಚ್ ಡಿ ಕೋಳೇಕರ್ ಹಾಗೂ ಆತ್ಮ ತಾಲೂಕು ತಾಂತ್ರಿಕ ವ್ಯವಸ್ಥಾಪಕರಾದ ಚಂದ್ರಕಾಂತ್ ಮರಡಿ, ಸಂಪನ್ಮೂಲ ವ್ಯಕ್ತಿಗಳಾದ ಕೆಎಲ್ಇ ಕೆವಿಕೆ ಮತ್ತಿಕೊಪ್ಪದ ಬೇಸಾಯ ತಜ್ಞರಾದ ಶ್ರೀ ಜೆ ಬಿ ವಿಶ್ವನಾಥ್, ಬೆಳಗಾವಿಯ ಉಪ ಕೃಷಿ ನಿರ್ದೇಶಕರಾದ ಸಲೀಂ ಸಂಗ್ ಸಂಗ್ರತಾಸ್ ಮತ್ತು ವಿ ಎಂ ಹೊಸೂರ್ ಹಾಗೂ ಬಸವರಾಜ್ ದಳವಾಯಿ, ಶ್ರೀ ಸಿ I Hugar, Shri Yamanappa Madigar, ಸಹಾಯಕ ಕೃಷಿ ಅಧಿಕಾರಿಗಳಾದ ಬಿ ಕೆ ಜಮಾದರ್, ಪಂಚಾಯತ್ ಅಧ್ಯಕ್ಷರಾದ ಜಯರಾಬಿ ನದಾಫ್, ಕೃಷಿ ಅಧಿಕಾರಿಯಾದ ಎಸ್ ಎಫ್ ಪೂಜಾರ್ ಹಾಗೂ ನಿವೃತ್ತ ಕೃಷಿ ಅಧಿಕಾರಿಯಾದ ಚನ್ನಪ್ಪ ಬಂದಕ್ನವರ್ ಹಾಗೂ ಕೃಷಿ ಸಖಿ ದೀಪಾ ಸಾದ್ನವರ್, ದೇವಲಾಪುರ ರೈತ ಬಾಂಧವರು ಹಾಗೂ ರೈತ ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹಾಕೋದು, ಬೆಳ್ನೀರು ಚೆಲ್ಲಿ ಅದಕ್ಕೆಲ್ಲ ತಿಕ್ಕೋದು, ಒಂದ್ ಎರಡು ತಾಸು ಆರಿಸೋದು. ಏನ್ ಖರ್ಚಾಕತ್ತೆ ಸರ್? ಹಾ, ಏನ್ರಿ ಖರ್ಚಾಕತ್ತೆ? ಇಲ್ಲ. ದೊಡ್ಡ ಕೆಲಸ ಮಾಡ್ತದೆ. ಸಿಡಿ ರೋಗ, ಬೇರೆ ಕಾ- ಕಾಳ ಕೈ ಕೀಡಿ ಬೀಜ ಚೆನ್ನಾಗಿ ಬರ್ತಿರ್ತಾವ, ಆ ವಾಸನೆಗೆ ಸಮೀಪ ಹೋಗೋದು.
ಖಂಡಿತವಾಗಿ ಹೋಗಬೇಕು, ಅದರಲ್ಲಿ ತಾವೆಲ್ಲರೂ ಯಶಸ್ವಿಯಾಗಬೇಕು ಅಂತ ಹೇಳಿ ತಮ್ಮ ಅನುಭವಗಳನ್ನ ಹಂಚಿಕೊಂಡ ಜಂಟಿ ಕೃಷಿ ನಿರ್ದೇಶಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ತಮ್ಮನ್ನ ಉದ್ದೇಶಿಸಿ ಕೆಲವೇ ಕೆಲವು ಮಾತುಗಳನ್ನ ನಮ್ಮ ಆ, ಜಂಟಿ ಕೃಷಿ ನಿರ್ದೇಶಕರ ಆ, ಆಫೀಸಿನಲ್ಲಿರ್ತಕ್ಕಂಥ ವಿಷಯ ತಜ್ಞರು ಶ್ರೀ ಎಸ್ ಎಂ ಹೂಗಾರ್ ಸರ್ ಅವರು ತಮ್ಮಂದ ಉದ್ದೇಶ ಒಂದೆರಡು ಮಾತುಗಳನ್ನ ಹೇಳಬೇಕಾಗಿ ಕೇಳ್ಕೊಳ್ತೀನಿ.
ಒಂದ್ ನಿಮ್ ಕಣ್ಣಿಗೆ ಏನ್ ಹಸಿರು ಕಾಣಿಸತ್ ನೋಡ್ರಿ, ಏನೇನ್ ಕಾಣಿಸತ್ರಿ? ಇಲ್ಲೇ ಇಲ್ಲೇ ಕುಂತಿರಿ ನೀವು. ತೆಂಗಿನ ಗಿಡ ಕಾಣಿಸ್ತತಿ, ಹಾ, ತೇಗದ ಗಿಡ ಕಾಣಿಸ್ತತಿ, ಅಥವಾ ನಾವು ಭೂಮಿಗೆ ಹೋದ್ರೆ ಸೋಯಾಬೀನ್ ಕಾಣಿಸ್ತತಿ. ಹಸಿರು ಏನೈತಲ್ಲ, ಅರ್ಥ ಆಗತ್ರಿ? ಹದಿನಾರು ಪೋಷಕಾಂಶಗಳು ಬರ್ತವೆ. ಈಗ ಯಾವ್ದೇನ ಗ್ರೀನ್ ಅದ್ರ ತೊಗಟಿ ತಗೋರಿ, ಬೇರ್ ತಗೋರಿ, ಬೇಕಾ ತಗೋರಿ ನೀವು. ಅದ್ರ ಹದಿನಾರು ತರ ಅಂದ್ರೆ ಏನಂದ್ರ, ಅದ್ರ ಅರ್ಥ ಏನಂದ್ರ ಹದಿನಾರು ತರದ ಪೋಷಕಾಂಶಗಳು ಬೇಕು. ನಾವೆಷ್ಟು ಹಾಕ್ತಾವ್ರಿ? ಮೂರು N P K, nitrogen, phosphorus, potash.
ರಾಷ್ಟ್ರೀಯ ಖಾದ್ಯ ತೈಲ ಅಭಿಯಾನದಲ್ಲಿ ನಾವು ದೇವಲಾಪುರ ಗ್ರಾಮದಲ್ಲಿ ರೈತ ಕ್ಷೇತ್ರ ಪಾಠಶಾಲೆಯನ್ನ ಮಾಡಿದ್ವಿ. ಇದನ್ನ ನಮ್ಮ ನಿವೃತ್ತ ಸಹಾಯಕ ಕೃಷಿ ಅಧಿಕಾರಿಗಳಾದಂಥ ವಿ ಎಂ ಹೊಸೂರವರ ನೇತೃತ್ವದಲ್ಲಿ ದೇವಲಾಪುರ ಗ್ರಾಮದಲ್ಲಿ ಮೂವತ್ತು ಜನ ರೈತರಿಗೆ ಇಲ್ಲಿ ಗ್ರಾಮದಲ್ಲಿ ಅವ್ರ ಮನೆಯಲ್ಲಿ ರೈತರಿಗೆ ಸಮಗ್ರವಾದಂಥ ಒಂದು ಸೋಯಾಬೀನ್ ಬೆಳೆಯಲ್ಲಿ ಒಂದು ತರಬೇತಿಯನ್ನು ಮಾಡಿದ್ದೀವಿ. ಅದು ಏನಂತಂದ್ರೆ ಬೀಜದಿಂದ ಹಿಡ್ಕೊಂಡು ಮುಂದೆ ಬೀಜ ಬರುವವರೆಗೆ ಕೃಷಿಯಲ್ಲಿ ಏನೇನು ಚಟುವಟಿಕೆಗಳು ಬರ್ತಾವ ಅನ್ನುವಂಥ ವಿಚಾರವನ್ನ ಸಂಪೂರ್ಣವಾಗಿ ಮೂವತ್ತು ಜನ ರೈತರಿಗೆ ಅವರಿಗೆ ತಿಳಿಸ್ಕೊಟ್ಟಿದ್ದೀವಿ. ಅವರಲ್ಲಿ ಮೊದಲು ನಾವು ನಾಲ್ಕು ಗುಂಪುಗಳನ್ನು ಮಾಡಿದ್ದೀವಿ. ಒಂದು ಅಜೋಲಾ ಗುಂಪು ಅಂತೇಳಿ, ಇನ್ನೊಂದು ಎರೆಹುಳು ಗುಂಪ ಗುಂಪು, ಇನ್ನೊಂದು ಜೇಡ ಗುಂಪ, ಮತ್ತು ಇನ್ನೊಂದು.
ಅದೇ ರೀತಿಯಾಗಿ ಪ್ರತಿಯೊಂದು ವಾರದಲ್ಲಿ ನಾವು ಏನಂದ್ರೆ ರೈತರಿಗೆ ಒಂದೊಂದು ವಿಷಯದ ಬಗ್ಗೆ ಸಮಗ್ರವಾದಂಥ ಒಂದು ಮಾಹಿತಿಯನ್ನು ಕೊಡ್ತೀವಿ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರೆ, ಮೊದಲೇ ವಾರ ನಾವು ಈಗೇನು ರೈತರಿಗೆ ಬೀಜ ಮೊಳಕೆ ಪರೀಕ್ಷೆಯನ್ನು ಯಾವ ರೀತಿ ಮಾಡಬೇಕು, ಅದರಲ್ಲಿ ಇರುವಂಥ ರೋಗ ಕೀಟಗಳ ಯಾವ ಯಾವ ಬಂದವ, ಹೊಲದಲ್ಲಿ ಕಳೆಗಳು ಯಾವ ರೀತಿ ಬಂದವ, ಮತ್ತೆ ಬೆಳೆಗಳಿಗೆ ಏನ ಗೊಬ್ಬರ ಹಾಕಬೇಕು ಅಥವಾ ನೀರು ಹಾಸಬೇಕು ಅನ್ನುವಂಥ ಪರಿಸ್ಥಿತಿಯನ್ನ ಅವಲೋಕಿಸುವಂಥದ್ದಕ್ಕೆ ಕೃಷಿ ಪರಿಸರ ಪದ್ಧತಿ ಅಂತ ಹೇಳ್ತೀವಿ. ಅದನ್ನು ಮಾಡುವಂಥದ್ದು, ಬೀಜಾಮೃತವನ್ನು ತಯಾರಿಕೆ ಮಾಡುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಾವು ಸಾವಯವ ಕೃಷಿಗೆ ಹೆಚ್ಚಿನ ಒತ್ತು ಕೊಡ್ತಾ ಇರೋದ್ರಿಂದ ಬೀಜಾಮೃತ ಬೀಜಾಮೃತವನ್ನ ಯಾವ ರೀತಿ ತಯಾರು ಮಾಡ್ಬೇಕನ್ನುವಂಥದ್ರ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಘನ ಜೀವಾಮೃತವನ್ನು ತಯಾರಿಕೆ ಮಾಡುವಂಥದ್ದು, ಜೀವಾಮೃತವನ್ನ ತಯಾರು ಮಾಡುವಂಥದ್ದು, ನೀಮಾಸ್ತ್ರ ಇತ್ತೀಚಿನ ದಿನಗಳಲ್ಲಿ ಬೆಳೆಗಳಿಗೆ ರೋಗ ಕೀಟಗಳು ಹೆಚ್ಚಿನ ಪ್ರಮಾಣದಲ್ಲಿ ಬರೋದ್ರಿಂದ ಸ್ಥಳೀಯವಾಗಿ ಸಿಗುವಂತ ಕೃಷಿಗೆ ಅತಿ ಸುಲಭವಾಗಿ ಸಿಗುವಂತ ವಸ್ತುಗಳನ್ನ ಸಗಣಿ ಇರ್ಬೋದು, ಆಮೇಲೆ ಗಂಜಲಗಳಿರ್ಬೋದು, ಕಳೆ ಕಸಗಳಿರ್ಬೋದು, ಗಿಡಗಂಟಿಗಳಿರ್ಬೋದು, ಅವುಗಳ ತಪ್ಪಲನ್ನು ಉಪಯೋಗಿಸಿಕೊಂಡು ನಾವು ಬೆಳೆಗಳಿಗೆ ಬೇಕಾಗುವಂಥ ನೀಮಾಸ್ತ್ರ, ಅಗ್ನಿ ಅಸ್ತ್ರ, ಬ್ರಹ್ಮಾಸ್ತ್ರ ಈ ರೀತಿ ಇವುಗಳನ್ನೆಲ್ಲನೂ ಪ್ರಾತ್ಯಕ್ಷಿಕವಾಗಿ ನಾವು ರೈತರಿಗೆ ಮಾಡಿಸಿ ಶಿಬಿರಾರ್ಥಿಗಳಿಗೆ ತಿಳಿಸ್ಕೊಟ್ಟಿದ್ದೇವೆ. ಅವ್ರನ್ನ ಮುಂದೆ ನೋಡ್ಬೋದು ನಾವು. ಅದೇ ರೀತಿಯಾಗಿ ಶಿಲೀಂಧ್ರನಾಶಕಂತ ಶುಂಠಿ ಅಸ್ತ್ರ, ಆಮೇಲೆ ಹುಳಿ ಮಜ್ಜಿಗೆ ಬಳಕೆ ಯಾವ ರೀತಿ ಅದರಿಂದ ಉಪಯೋಗ ಐತೆ ಅನ್ನುವಂಥದ್ದು, ಆಮೇಲೆ ಅದರದ ಶಿಲೀಂಧ್ರನಾಶಕವನ್ನ ಹುಳಿ ಮಜ್ಜಿಗೆ ಬಳಸಿಕೊಂಡು ಉಪಯೋಗ ಮಾಡುವಂಥದ್ದು, ಈ ರೀತಿ ಚಾರ್ಟ್ಗಳ ಮುಖಾಂತರ ಶಿಬಿರಾರ್ಥಿಗಳಿಗೆ ಶಿಲೀಂಧ್ರನಾಶಕಗಳನ್ನು ತಯಾರಿಕೆ ಮಾಡುವಂಥದ್ದು, ಬ್ರಹ್ಮಾಸ್ತ್ರವನ್ನು ತಯಾರಿಕೆ ಮಾಡುವಂಥದ್ದು, ಆಮೇಲೆ ಅಗ್ನಿ ಅಸ್ತ್ರವನ್ನು ತಯಾರಿಕೆ ಮಾಡುವಂಥದ್ದು, ನೀಮಾಸ್ತ್ರಗಳನ್ನು ತಯಾರಿ ಮಾಡುವಂಥದ್ದು. ಆಮೇಲೆ ರೈತರಿಗೆ ಇನ್ನೊಂದು ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ಆಮೇಲೆ ಸಿರಿಧಾನ್ಯಗಳನ್ನು ಸಿರಿಧಾನ್ಯಗಳ ಬಳಕೆಯ ಬಗ್ಗೆ ಹೆಚ್ಚಿಗೆ ರೈತರಿಗೆ ಒಂದು ಮಾಹಿತಿಯನ್ನು ನೀಡ್ತಾ ಇರೋದ್ರಿಂದ ಅವುಗಳ ಉಪಯೋಗ ಏನಿದೆ ಅನ್ನುವಂಥದ್ದನ್ನು ಕೂಡ ಮಾಹಿತಿಯನ್ನು ಹೇಳ್ತಾ ಇದ್ದು, ಅದರ ಜೊತೆಗೆ ಬೀಜಾಮೃತವನ್ನು ಯಾವ ರೀತಿ ತಯಾರು ಮಾಡಬೇಕು ಅನ್ನೋ ಚಾರ್ಟ್ಗಳ ಮುಖಾಂತರ ರೈತರಿಗೆ ತಿಳಿಸಿಕೊಡಲಾಗಿದೆ. ಜೀವಾಮೃತ.
ಸುಮಾರು ಅರವತ್ತು ಪರ್ಸೆಂಟ್ ಏನು ಎಣ್ಣೆ ಉತ್ಪಾದನೆ ಇದೆ ನೋಡು, ಬೇರೆ ದೇಶದಿಂದ ನಮ್ಮ ತರಿಸ್ ನಮ್ಮ ದೇಶಕ್ಕೆ ತರಿಸ್ತಕ್ಕಂಥ ಪರಿಸ್ಥಿತಿ ನಾವಿದ್ದೇವೆ. ಹೀಗಾಗಿ ಭಾರತ ಸರ್ಕಾರದವರು ಮತ್ತು ರಾಜ್ಯ ಸರ್ಕಾರದವರು ನಮ್ಮ ನಮ್ಮ ರಾಜ್ಯದೊಳಗ ಮತ್ತು ನಮ್ಮ ಜಿಲ್ಲೆಯಲ್ಲಿ ರೈತರು ಹೆಚ್ಚಾನೆಚ್ಚು ಎಣ್ಣೆ ಕಾಳು ಬೆಳೆಗಳನ್ನು ಬೆಳಿಬೇಕು, ವೈಜ್ಞಾನಿಕವಾಗಿ ಬೆಳಿಬೇಕು, ಮತ್ತು ಏರಿಯಾ ಕೂಡ ಹೆಚ್ಚಾಗಬೇಕು ಮತ್ತು ಉತ್ಪಾದಕತೆ ಮತ್ತು ಉತ್ಪಾದನೆ ಕೂಡ ಹೆಚ್ಚಾಗಬೇಕಂತಕ್ಕಂಥ ದೃಷ್ಟಿಕೋನದಿಂದ ಎರಡು ಪ್ರಮುಖ ಎಣ್ಣೆ ಕಾಳು ಬೆಳೆ, ಅದರಲ್ಲಿ ಸೋಯಾಬೀನ್ ಇವತ್ತೇ ನಾವು ನೋಡ್ತಾ ಇದ್ದೀವಿ. ಸೋಯಾಬೀನ್ ಹೊಲದಲ್ಲಿ ನಾವು ನಿಂತಿದ್ದೀವಿ. ಇವತ್ತು ಏನು ನಾವು ಡೆಮಾನ್ಸ್ಟ್ರೇಷನ್ ಕೊಟ್ಟಿದ್ದೀವಿ ನೋಡಿ, ಅದೇ ಹೊಲದಲ್ಲಿ ನಾವು ನಿಂತಿದ್ದೇವೆ. ಸೋಯಾಬೀನ್ ಒಳಗೆ ಈ ವರ್ಷ ನಾವು ಎರಡೂವರೆ ಸಾವಿರ ಹೆಕ್ಟರ್ ಬೈಲಹೊಂಗಲ್ ತಾಲೂಕಾ ಮತ್ತು ಹುಕ್ಕೇರಿ ತಾಲೂಕಾ ಮತ್ತು ಬೆಳಗಾವಿ ಶೇಂಗಾ ಡೆಮಾನ್ಸ್ಟ್ರೇಷನ್ ಅನ್ನ ಶೇಂಗಾ ಒಳಗೆ ನಾವು ಕದ್ರಿ ಲೇಪಾಕ್ಷಿ ಮತ್ತು D H two five six ಅಂತೇಳಿ ಎರಡು ತಳಿಗಳನ್ನ ಕೊಟ್ಟು ಅಥಣಿ ತಾಲೂಕಾ, ಗೋಕಾಕ್ ತಾಲೂಕಾ, ಚಿಕ್ಕೋಡಿ ತಾಲೂಕಾ ಈ ತಾಲೂಕಿನಾಗ ಕೊಟ್ಟು ಸುಮಾರು ನಾಲ್ಕೂವರೆ ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಈ ಈ ಒಂದು ಎಣ್ಣೆ ಕಾಳು ಬೆಳಿಲಿಕ್ಕೆ ನಾವು ಡೆಮಾನ್ಸ್ಟ್ರೇಷನ್ ರೂಪದಲ್ಲಿ ಕೊಟ್ಟಿದ್ದೇವೆ. ಇದರಲ್ಲಿ ಈ ಡೆಮೋ ಒಳಗ ನಾವು ರೈತರಿಗೆ ಬೀಜ ಕೊಡ್ತಕ್ಕಂಥ ಕೆಲಸ, ಗುಣಮಟ್ಟದ ಬೀಜ ಲೆಸ್ ದ್ಯಾನ್ ಫೈವ್ ಇಯರ್ಸ್ ಅಂದ್ರೆ ಐದು ವರ್ಷಕ್ಕಿಂತ ಕೆಳಗಿನ ಬೀಜಗಳನ್ನ ಕೊಡ್ತಕ್ಕಂಥದ್ದು. ಆಮೇಲೆ ಆ ರೈತರ ಹೊಲದಲ್ಲಿ ಮಣ್ಣು ಪರೀಕ್ಷೆ ಮಾಡ್ತಕ್ಕಂಥದ್ದು, ಮಣ್ಣು ಪರೀಕ್ಷೆ ಮಾಡಿ ಅವ್ರಿಗೆ ಮಣ್ಣು ಚೀಟಿ, ಮಣ್ಣು ಆರೋಗ್ಯ ಚೀಟಿಗಳನ್ನ ಕೊಡ್ತಕ್ಕಂಥದ್ದು, ಬೀಜ ಕೊಡ್ತಕ್ಕಂಥದ್ದು, ಆಮೇಲೆ ಅವರಿಗೆ ರೈತರಿಗೆ ತರಬೇತಿ ಕೊಡ್ತಕ್ಕಂಥದ್ದು, ಆಮೇಲೆ ಜೇನು ಪೆಟ್ಟಿಗೆಗಳನ್ನ ಕೊಡ್ತಕ್ಕಂಥದ್ದು, ಆಮೇಲೆ ಎಲ್ಲ ಬೆಳೆದ ಹಾರ್ವೆಸ್ಟ್ ಆದ ನಂತರ ಈ ಪ್ರೊಸೆಸಿಂಗ್ ಯೂನಿಟ್ ಕೂಡ ಎಣ್ಣೆ ಗಾಣಕ್ಕೆ ಕೂಡ ಈ ಒಂದು ಯೋಜನೆ ಒಳಗೆ ಹಾಕೊಂಡು ಹೆಚ್ಚಾನೆಚ್ಚು ರೈತರು ಮುಂದೆ ಬರಬೇಕು. ಹೆಚ್ಚಾನೆಚ್ಚು ಏರಿಯಾ ಒಳಗೆ ನಾವು ಎಣ್ಣೆ ಕಾಳುಗಳನ್ನು ಬೆಳಿಲಿಕ್ಕೆ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಕೃಷಿ ಇಲಾಖೆ ಮುಖಾಂತರ ಇವತ್ತು ಪ್ರಯತ್ನ ಮಾಡ್ತಾ ಇದೆ. ಧನ್ಯವಾದ.
ಹದ್ನಾಲ್ಕು ವಾರಗಳ ಕಾಲ ಈ ಕೃಷಿ ಬಿತ್ತನೆಯಿಂದ ಹಿಡ್ಕೊಂಡು, ಮಣ್ಣ ಪರೀಕ್ಷೆಯಿಂದ ಹಿಡ್ಕೊಂಡು, ಬೀಜೋಪಚಾರ ಆಗಿರ್ಬೋದು, ಜೀವಾಮೃತವನ್ನ ಹದಿನೈದನೇ ಬಿತ್ತಿದ ಹದಿನೈದು ದಿನಕ್ಕೆ ಜೀವಾಮೃತ ಸಿಂಪರಣೆ ಮಾಡುವುದು ಹಿಡ್ಕೊಂಡು ನಮ್ಗೆ ಎಲ್ಲಾ ತರದ ಮಾಹಿತಿಯನ್ನ ಕೃಷಿ ಅಧಿಕಾರಿಗಳು ಬಂದ್ ಬಂದ್ ಒಂದೊಂದು ವಾರ ಒಂದೊಂದು ವಿಷಯವನ್ನ ನಮಗ ಇದನ್ ಮಾಡಿದಾರು, ಹೇಳಿದಾರು. ನಾವ್ ಇದ್ರೊಳಗ ಅನೇಕ ವಿಷಯಗಳನ್ನ ಕಲ್ಕೊಂಡೇವಿ. ಮಣ್ಣು ಪರೀಕ್ಷೆಯನ್ನ ಕಲ್ಕೊಂಡ್ವಿ, ಯಾವ ತರ ಬಿತ್ತನೆಯನ್ನ ಮಾಡ್ಬೇಕು, ಟೈಕೋಡರ್ಮಾನ ಹೆಂಗ್ ಹಚ್ಬೇಕು, ಹಾ ರಾತ್ರಿ ನೆರಳೊಳಗ ಹಚ್ಚಿ ಬೆಳಗ್ಗೆಯನ್ನ ಬಿತ್ತನೆ ಮಾಡುವುದನ್ನ ತಿಳ್ಕೊಂಡ್ವಿ. ಮತ್ತೆ ಏನ್ ಮಾಡ್ಬೇಕು, ಹದಿನೈದು ದಿನಗಳ ಹದಿನೈದನೇ ದಿನಕ್ಕೆ ನಾವೇನ್ ಮಾಡ್ಬೇಕು, ಜೀವಾಮೃತವನ್ನ ಸಿಂಪರಣೆ ಮಾಡ್ಬೇಕು. ಯಾವ ತರ ಆಕಳ ಸಗಣಿ ತಗೊಂಡು ಅದರ ಗಂಜಲ ಮತ್ತೆ ದ್ವಿದಳ ಧಾನ್ಯಗಳನ್ನ ಹಿಟ್ಟನ್ನ ಅದ್ರೊಳಗ್ ಕಲಸಿ ಮತ್ತ ಹುಳಿ ಮಜ್ಜಿಗೆಯನ್ನ ಸೇರಿಸಿ ಜೀವಾಮೃತವನ್ನ ಸಿಂಪರಣೆ ಮಾಡುವುದನ್ನ ಹೇಳ್ಕೊಟ್ರು. ಮತ್ತ ನಮ್ಗ ಈ ಅನೇಕ ಇದ್ರೊಳಗ ಬೆಳೆಗಳನ್ನ ಮಿಕ್ಸ್ ಮಾಡಿ ಬೆಳೆಯೋದು. ನಾವು ಎಣ್ಣೆ ಕಾಳುಗಳ ಉತ್ಪಾದನೆಗೆ ಹೆಚ್ಚಿಗೆ ನಮ್ಗ ಸೋಯಾಬೀನ್ ಅನ್ನ ಇದನ್ನ ನಮ್ಗ ಫ್ರೀ ಆಗಿ ನಮ್ಗೆ ಇದನ್ನ ಏನ್ ಮಾಡಿದಾರು, ಏಳ್ನೂರ ಇಪ್ಪತ್ತಾರು ಬೀಜ ತಳಿಯನ್ನ ನಮಗ ಕೊಟ್ಟಿದಾರು.
ಇದರಲ್ಲಿ ಸೋಯಾಬೀನ್ ಬೆಳೆಯನ್ನ ಸೋಯಾಬೀನ್ ಬೆಳೆಯ ನಮ್ಮ ಇತ್ತೀಚಿನ ತಳಿಯಾದಂಥ ಕೆ ಡಿ ಎಸ್ ಏಳ್ನೂರ ಐವತ್ಮೂರು ಮತ್ತು ಏಳ್ನೂರ ಇಪ್ಪತ್ತಾರು ತಳಿಯನ್ನು ನಾವು ರೈತರಿಗೆ ಉಚಿತವಾಗಿ ವಿತರಣೆ ಮಾಡಿದ್ದೀವಿ. ಆ ತಳಿ ಯಾವ ರೀತಿ ಹುಲಸಾಗಿ ಬೆಳೆದಿದೆ ಅನ್ನೋದನ್ನು ತಾವು ನೋಡ್ಬೋದು. ಇಲ್ಲಿ ರೈತರಿಗೆ ಸುಮಾರು ಬೀಜದಿಂದ ಹಿಡ್ಕೊಂಡು ಒಳ್ಳೆ ಮತ್ತೆ ಬೀಜ ಬರುವವರೆಗೆ ಏನೇನು ಸೋಯಾಬೀನ್ ತ- ಬೆಳಿಬೇಕಾದ್ರೆ ತಾಂತ್ರಿಕತೆಗಳಿರ್ತಾವ, ಆ ತಾಂತ್ರಿಕತೆಗಳನ್ನ ಪ್ರತಿ ವಾರ ರೈತರಿಗೆ ಅವರಿಗೆ ಮನದಟ್ಟಾಗುವ ತಿಳಿ ಹೇಳಿ, ಅದಲ್ಲದೆ ರೈತರಿಗೆ ಏನೇನ ಕೃಷಿ ತಾಂತ್ರಿಕಗಳು ಬೀಜೋಪಚಾರದಿಂದ ಹಿಡಿದು ಬೀಜ ಮೊಳಕೆ ಪರೀಕ್ಷೆ, ಮಣ್ಣಿನ ಆರೋಗ್ಯ ಕಾಪಾಡಿಕೊಳ್ಳುವುದು, ಆಮೇಲೆ ಸ್ಥಳೀಯ ಒಂದು ಇರುವಂಥ ಪರಿ ಕೃಷಿ ಪರಿಕರಗಳಾದಂಥ ಸಗಣಿ, ಆಮೇಲೆ ಗಂಜಲ, ಆಮೇಲೆ ಕಳೆ ಕಸಗಳನ್ನು ಉಪಯೋಗ ಮಾಡಿಕೊಂಡು ಯಾವ ರೀತಿ ಔಷಧಗಳನ್ನು ತಯಾರು ಮಾಡ್ಕೊಳ್ಬೇಕು ಅನ್ನುವಂಥದ್ದು, ಬೇವಿನ ಬೀಜಗಳ ಔಷಧ ತಯಾರಿ, ಬೆಳ್ಳುಳ್ಳಿ ತ- ಔಷಧಗಳ ತಯಾರಿಗಳನ್ನು ಮಾಡುವಂಥದ್ದರ ವಿಷಯ ಕುರಿತು ರೈತರಿಗೆ ಎಲ್ಲ ಪ್ರತಿ ವಾರ ಮಾಹಿತಿಯನ್ನು ಹೇಳಿದ್ದೀವಿ. ಇವತ್ತಿನ ದಿವಸ ಹದಿನಾಲ್ಕನೇ ವಾರನೇ ದಿವಸ ನಾವು ರೈತರ ಹೊಲದಲ್ಲಿ ಸೇರಿಕೊಂಡು ಈ ಈ ಒಂದು ರೈತ ಕ್ಷೇತ್ರ ಪಾಠಶಾಲೆ ಮೂವತ್ತು ಜನ ರೈತರು, ಇದಲ್ಲದೆ ಊರಿನ ಎಲ್ಲ ಗ್ರಾಮಸ್ಥರನ್ನ ಕರೆದುಕೊಂಡು ಈ ಹೊಲಕ್ಕೆ ಭೇಟಿ ಕೊಟ್ಟು ಅವರಿಗೂ ಕೂಡ ಯಾವ ರೀತಿ ಬೆಳೆದಿದೆ ಅನ್ನೋದನ್ನ ಕೃಷಿ ಇಲಾಖೆ ವತಿಯಿಂದ ರೈತ ವಾ- ದಾಣಿ ರೈತರ ಮುಖಾಂತರ, ನಮ್ಮ ಹಿರಿಯ ಅಧಿಕಾರಿ ಮುಖಾಂತರ ಎಲ್ಲ ರೈತರಿಗೆ ಹೆಚ್ಚೆಚ್ಚು ಸೋಯಾಬೀನ್ ಬೆಳೆಯಲಿಕ್ಕೆ ಪ್ರೇರೇಪಿಸಿ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಇದರಿಂದ ನಮ್ಮ ದೇಶ ಎಣ್ಣೆ ಕಾಳದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಲಿಕ್ಕೆ ನಾವೆಲ್ಲರೂ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ನಮ್ಮ ಎಲ್ಲ ರೈತ ಬಾಂಧವರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.